ನಿಶ್ಚಿತಾಂಬರ ಕೊಟ್ಟಿದ್ದು. ಗುತ್ತಿಯ ನಾಡಿಂದ ಹತ್ತು ಗಾವುದದಿಂದ ಸುತ್ತಣ ಬಂಧುಗಳ ಒಡಗೂಡಿ ಒಡಗೊಂಡು ಬಂದೇವೆ ನಿಶ್ಚಿತಾಂಬರವ ಕೊಡುವಲೆ. ಗೋವೆಯ ನಾಡಿಂದ ಆರುಗಾವುದದಿಂದ ಕೂಡಣ ಬಂಧುಗಳ ಒಡಗೊಂಡು ಒಡಗೊಂಡು ಬಂದೇವೆ ನಿಶ್ಚಿತಾಂಬರವ ಕೊಡುವಲೆ. ಉಪ್ಪರಿಗೆ ಒಳವಿಕೆ ಸುತ್ತ ದೀವಿಗೆ ಹಚ್ಚಿ ರತ್ನಗಂಬಳಿಯ ತೆಗೆದಾಸಿ ತೆಗೆದಾಸಿ ನಾವಳ್ಳೆ ಹೊತ್ತ ನೋಡ್ವಳಗೆ ಬರುತ್ತೇವೆ. ದೇವರ ಮನೆಯಲ್ಲಿ ಸಾಲು ದೀವಿಗೆ ಹಚ್ಚಿ ನೀಲಗಂಬಳಿಯ ತೆಗೆದಾಸಿ ತೆಗೆದಾಸಿ ನಾವಳ್ಳೆ ವೇಳೆ ನೋಡ್ವಳಗೆ ಬರುತ್ತೇವೆ. ಮುತ್ತಿನರಿವಾಣದಲ್ಲಿ ಇಟ್ಟು ತೆಂಗಿನ ಕಾಯ ರತ್ನ ಮಾಣಿಕವ ನಡುವಿಟ್ಟು ನಡುವಿಟ್ಟು ನಿಮ್ಮಗಳಿಗೆ ನಿಶ್ಚಿತಾಂಬರವ ಕೊಡುತ್ತೇವೆ. ಚಿನ್ನದರಿವಾಣದಲ್ಲಿ ಮಡಗಿ ತೆಂಗಿನ ಕಾಯ ಹೂವು ಮಾಣಿಕವ ನಡುಗಿಟ್ಟು ನಡುಗಿಟ್ಟು ನಿಮ್ಮಗಳಿಗೆ ನಿಶ್ಚಿತಾಂಬರವ ಕೊಡುತ್ತೇವೆ. ಕಾಶಿಯ ಮಳಿಗೆಯಲಿ ಸಾಸಿರ ಸೀರೆಯ ನೋಡಿ ಲೇಸಾಗಿ ಇರುವ ಇದನೊಂದಾರಿಸಿ ತಂದ ರೇಷ್ಮೆ ಸೀರೆಯನೇ ಕೊಡುತ್ತೇವೆ.
ಒಂದಂಚಿನ ಝರಿ ತಾರಿ ನಿಂಬೆ ಬಣ್ಣವ ನೋಡಿ, ಚಂದಾಗಿ ನೇದ ಅಣಿ ಮಾಡಿ, ಅಣಿ ಮಾಡಿದ ಸೀರೆಯ ತಂದೇವೆ ನಿಮ್ಮ ಮಗಳಿಗೆ. ಚಿಕ್ಕ ತಂಗವ್ವಂಗೆ ಒಪ್ಪಿಗೆಯಾಗುವಂತೆ ಚಿಕ್ಕ ಚೌಕಳಿಯ ಝರಿಯಂಚು, ಝರಿ ಅಂಚಿನ ಸೀರೆಯ ಕೊಡುತ್ತೇವೆ ನಿಮ್ಮ ಮಗಳಿಗೆ. ಸಣ್ಣ ತಂಗವ್ವನ ಬಣ್ಣ ಗೊಪ್ಪುವಂತೆ ಸಣ್ಣ ಚೌಕಳಿಯ ಝರಿಯಂಚು, ಝರಿ ಅಂಚಿನ ಸೀರೆಯ ಕೊಡುತ್ತೇವೆ ನಿಮ್ಮ ಮಗಳಿಗೆ. ಅಚ್ಚ ನೀಲಿಯ ಸೆರಗು ಪುಟ್ಟ ಪುಟ್ಟದ ಹೂವು, 1800 ಬೆಲೆ ಕೊಟ್ಟು ಬೆಲೆ ಬಾಳುವ ಸೀರೆಯ ಕೊಡುತ್ತೇವೆ ನಿಮ್ಮ ಮಗಳಿಗೆ. ಗಿಳಿಯ ಬಣ್ಣದ ಸೆರಗು ಹೊಳೆವ ಚಿನ್ನದ ಹೂವು, 600-800 ಬೆಲೆ ಕೊಟ್ಟು ಬೆಲೆ ಬಾಳುವ ಸೀರೆಯ ಕೊಡುತ್ತೇವೆ ನಿಮ್ಮ ಮಗಳಿಗೆ. ಪಟ್ಟೆ ಸೀರೆಂಬುದು ಮುಷ್ಟಿಯಲ್ಲಡಗುವುದು, ಬಿಚ್ಚಿ ನೋಡಿದರು ನಸು ಮಾಸ, ನಸು ಮಾಸದ ಸೀರೆಯ ಕೊಡುತ್ತೇವೆ ನಿಮ್ಮ ಮಗಳಿಗೆ. ಸಾಲಿ ಸೀರೆಂಬುದು ಅಂಗೈಯಲ್ಲಡಗುವುದು, ಹರಡಿ ನೋಡಿದರು ನಸು ಮಾಸ, ನಸು ಮಾಸದ ಸೀರೆಯ ಕೊಡುತ್ತೇವೆ ನಿಮ್ಮ ಮಗಳಿಗೆ.